ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅಯ್ಯಪ್ಪ ಸ್ವಾಮಿ ದೇವಾಲಯದ ಇಪ್ಪತ್ತೇಳನೇ ವರ್ಷದ ಪ್ರತಿಷ್ಠಾದಿನ ಮಹೋತ್ಸವವನ್ನು ನಡೆಸಿದ್ದು, ದೇವರ ಅನುಗ್ರಹ ಎಲ್ಲರಿಗೂ ದೊರೆಯಲಿ ಎಂದು ಪೂಜೆ ಸಲ್ಲಿಸಲಾಯಿತು ಎಂದು ಅಯ್ಯಪ್ಪ ಸ್ವಾಮಿ ದೇವಾಲಯ ಸಮಿತಿ ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸಯ್ಯ ತಿಳಿಸಿದ್ದಾರೆ. ಹೊಸಕೋಟೆಯ ಸರ್ ಎಂವಿ ಬಡಾವಣೆಯಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದ ಇಪ್ಪತ್ತೇಳನೇ ವರ್ಷದ ಪ್ರತಿಷ್ಠಾನದ ಮಹೋತ್ಸವ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಅವರು, ದೇವರ ಅನುಗ್ರಹ ಇದ್ದರೆ ಯಾವುದೇ ಕಾರ್ಯ ಸಿದ್ಧಿಯಾಗಲು ಸಹಕಾರಿಯಾಗುತ್ತದೆ ಎಂಬ ನಮ್ಮ ಧಾರ್ಮಿಕತೆ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಪ್ರತಿಯೊಬ್ಬರು ದೇವರನ್ನ ಪೂಜಿಸಿ ಪ್ರಾರ್ಥಿಸಿದರೆ ದೇಶ ಹಾಗೂ ನಾಡು ಸುಭಿಕ್ಷವಾಗಿರುತ್ತದೆ ಎಂಬ ಪ್ರತೀತಿ. ಅದರಂತೆ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಜಾತ್ಯತೀತವಾಗಿ ಎಲ್ಲ ಜನರ ಸಹಕಾರದಿಂದ ದೇವಾಲಯ ಅಭಿವೃದ್ಧಿಯಾಗುತ್ತಾ ಬಂದಿದ್ದು, ಪ್ರತಿ ವರ್ಷ ಸಹ ಪ್ರತಿಷ್ಠಾನದ ಮಹೋತ್ಸವ ನೆರವೇರಿಸಿಕೊಂಡು ಬರುತ್ತಿದ್ದೇವೆ. ವಿಶೇಷವಾಗಿ ಮಹಾಗಣಪತಿ ಹೋಮ, ನವಕಮ್ಮ ಪಂಚಗವ್ಯ, ಕಲಶ ಪೂಜೆ, ಕಳಬ ಪೂಜೆ ಸೇರಿದಂತೆ ವಿಶೇಷ ಅಲಂಕಾರದ ಹಾಗೂ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಗಿದೆ ಎಂದು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದ ಪ್ರಧಾನ ಕಾರ್ಯದರ್ಶಿ ಉನ್ನಿ ಕೃಷ್ಣನ್, ಬಿಎಂಆರ್ಡಿಎ ಮಾಜಿ ಅಧ್ಯಕ್ಷ ರಾಮಾಂಜನಪ್ಪ ಸೇರಿದಂತೆ ಅನೇಕ ಭಕ್ತರು ಉಪಸ್ಥಿತರಿದ್ದರು.
ಶಾಸ್ತ್ರಿಗಳು, ಗುರುಸ್ವಾಮಿಗಳು, ಎಲ್ಲ ಹಿರಿಯ ಮುಖಂಡರುಗಳು ಸೇರಿ ಇವತ್ತು ಅಚ್ಚುಕಟ್ಟಾಗಿ ಬೆಳಗ್ಗೆಯಿಂದ ಪೂಜಾ ಕಾರ್ಯಕ್ರಮಗಳನ್ನು ನಂಬೂರ್ ನಂಬೂದರಿ ಪಾಂಡ್ರೆ ಅವರಿಂದ ಮೇನ್ ಅರ್ಚಕರು ಅವರು ಬಂದು ಇವತ್ತು ಕೇರಳದಿಂದ ಇವತ್ತು ಪೂಜಾ ಕಾರ್ಯಕ್ರಮಗಳನ್ನೆಲ್ಲ ಯಶಸ್ವಿಯಾಗಿ ನಡೆಸ್ಕೊಟ್ಟವ್ರೆ. ಇವತ್ತು ಈ ದೇವರ ಭಕ್ತಾದಿಗಳು ಸಹ ಅನ್ನದಾನವನ್ನು ಸಹ ಏರ್ಪಡಿಸುತ್ತಾರೆ. ಸುಮಾರು ಒಂದು ಎಂಟು ಎಂಟುನೂರರಿಂದ ಒಂದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಕೂಡ ಸಹ ಮಾಡಿದ್ದಾರೆ. ಇದೆಲ್ಲ ಪ್ರತಿ ವರ್ಷದಂತೆ ಎಲ್ಲ ನಮ್ಮ ದೇವಸ್ಥಾನದ ಭಕ್ತಾದಿಗಳ ಸಹಕಾರದಿಂದ ಬಹಳ ಅಚ್ಚುಕಟ್ಟಾಗಿ ಇವತ್ತು ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ.
ಪ್ರತಿ ವರ್ಷ ಮಾಡೋವಂಥ ವ್ಯವಹಾರಗಳಾಗಿರೋದ್ರಿಂದ ಭಕ್ತಾದಿಗಳು ಬಂದಿರ್ತಾರೆ. ಅವರು ನಮಗೆಲ್ಲ ಆದಷ್ಟು ಸಹಾಯ ಸಹಕಾರನೆಲ್ಲ ಮಾಡಿಕೊಟ್ಟಿರ್ತಾರೆ. ಎಲ್ರಿಗೂ ಧನ್ಯವಾದಗಳು.
ಜಾತ್ಯತೀತವಾಗಿ ನಡೆಯುವಂಥ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ಎಲ್ಲಾ ಸಹಕರಣೆ ಇದೆ. ಆ ಭಕ್ತಾದಿಗಳ ಸಹಕರಣೆಯಿಂದ ಇವತ್ತು ಅನುದಾನ ಎಲ್ಲಾನು ಭಕ್ತಾದಿಗಳಿಂದ ನಮ್ಗೆ ಅನುಕೂಲ ಆಗಿರ್ತದೆ. ಆದ ಕಾರಣ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಇಲ್ಲಿ ಭಾಗವಹಿಸಿ ಈ ದೇವರ ಕೃಪೆಗೆ ಪಾತ್ರರಾಗಿ ತನು ಮನ ಧನ ಸಹಾಯ ಮಾಡಿ ನಮ್ಮ ದೇವಸ್ಥಾನ ಏಳಿಗೆ ಮತ್ತು ಕ್ಷೇತ್ರ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಕೈ ಮುಗಿದು ಕೇಳ್ಕೊಳ್ತೇವೆ. ಜೈ ಸ್ವಾಮಿ ಅಯ್ಯಪ್ಪ.